ಛಾಯಾ, ನಾನು ನೀನು ಆಫೀಸ್ಗೆ ಹೋಗಿದ್ದು ಬರಲಾ?
ಹೊರಟೆ ಬಿಟ್ರಾ?
ಹೌದು ಕಣೆ, ಹೋಗ್ಲೇಬೇಕಣೆ.
ಹೋಗ್ಲೇಬೇಕಾ? ಸರಿ, ಸಂಜೆ ಬೇಗ ಬನ್ನಿ.
ಓಕೆ, ಬಾಯ್.
ಬಾಯ್ ರೀ.
ಈಗ ಛಾಯಾ, ಮರ್ತಿದ್ದೆ ಕಣೆ,
ಏನ್ರಿ?
ಆಫೀಸಿಂದ ಬರಬೇಕಾದ್ರೆ ನಿನ್ಗೇನಾದ್ರು ತರ್ಬೇಕೇನೆ?
ಏನೇನು ತರಬೇಕು ಅಂದರೆ ದಿನ ಹೇಳಬೇಕಾ? ಮಲ್ಗೆ ಹೂವು, ಗೋಡಂಬಿ, ದ್ರಾಕ್ಷಿ, ಆಪಲು.
ಏ ಛಾಯಾ, ಇನ್ನು ನೀನು ಏನೋ ಮರ್ತಿದ್ಯಾ, ಜ್ಞಾಪಿಸ್ಕೊಳ್ಳೆ.
ಅಯ್ಯಯ್ಯೋ, ನನ್ನ ಫೇವ್ರೆಟ್ ಕಾಜು ಬರ್ಫಿನೇ ಮರ್ತ್ಬಿಟ್ಟಿದ್ದೆ, ಅದನ್ನ ತಗೊಂಬನ್ರಿ.
ಏಯ್, ಸರಿಯಾಗಿ ಜ್ಞಾಪಿಸ್ಕೊಳ್ಳೆ.
ಬೇರೆ ಏನು? ಅಷ್ಟೇ ರೀ.
ನೋಡಿ, ಇನ್ನೊಂದ್ಸರಿ ಸರಿಯಾಗಿ ಜ್ಞಾಪಿಸ್ಕೊಳ್ಳೆ.
ಛೀ ಹೋಗಿಯಪ್ಪ, ನಂಗೆ ನೆನಪೇ ಆಗಲ್ಲ, ನೀವೇ ಹೇಳಿ.
ಏ ಛಾಯಾ, ಮದುವೆ ಆಗಿ 6 ತಿಂಗಳಾದ್ರೂ ಇನ್ನೂ ಹುಳಿ ಮಾವಿನಕಾಯಿ ಹುಣಸೆಹಣ್ಣೆ ಕೇಳ್ತಾ ಇಲ್ವಲ್ಲ?
ಅಯ್ಯಯ್ಯೋ ಅಯ್ಯೋ, ನಂಗೆ ತುಂಬ ನಾಚಿಕೆ ಆಗುತ್ತೆ ರೀ, ನೀವೀಗೆಲ್ಲ ಹೇಳಬೇಡಿ.
ಏ ಛಾಯಾ, ನೀನ್ ನಾಚ್ಕೊಂಡಷ್ಟು ತುಂಬ ಮುದ್ದ ಕಾಣಿಸ್ತೀಯ ಕಣೆ.
You ನಾಟಿ.
ಆಯ್ತು, ಬರ್ಲಾ? ನನಗೆ ಆಫೀಸಿಗೆ ಟೈಮ್ ಆಗುತ್ತೆ, ಪ್ಲೀಸ್ ನಾವು ಹೊರ್ತೀನಿ ಕಣೆ.
ಬೇಗ ಬನ್ನಿ, ನಿಮ್ಗೋಸ್ಕರ ಕಾಯ್ತಿರ್ತೀನಿ.
ಓಕೆ, ಬೇಗ ಬರ್ತೀನಿ, ಬಾಯ್.
ಬಾಯ್.
ಮುತ್ತು ಮುತ್ತು ಮಾತು ಮುತ್ತು, ನಿನ್ನ ಮುತ್ತು ತಂದ ಮತ್ತು. ಮುತ್ತು ಮುತ್ತು ಮಾತೆ ಮುತ್ತು, ನಿನ್ನ ಮುತ್ತು ತಂದ ಮತ್ತು.
ಏ ರಘು, ಯಾವ್ದೋ ಇದು ಹಾಡು?
ಹಿತವಾದ ಶ್ರುತಿಯಾಗಿ ಸವಿಯಾದ ಕನಸಾಗಿ ಮನ ಉಯ್ಯಾಲೆಯು ಆಡಿದೆ.
ಏ ಪೋಲೆ, ಸಾಕು ನಿಲ್ಸು. ಯಾವ್ದೋ ಇದು ಹಾಡು?
ಹೊಡಿಬೇಡಣ್ಣ, ಹೇಳ್ತೀನಿ. ನಿನ್ನೆ ನಾನೊಂದು ನಾಟಕ ನೋಡಕ್ ಹೋಗಿದ್ದೆ.
ಹೌದಾ? ಯಾವ ನಾಟಕ ರಘು?
ನಾಟಕದ ಹೆಸರು ನವದಂಪತಿಗಳು ಅಂತ. ಆ ನಾಟಕದಲ್ಲಿ ದಿಲೀಪ್ ಅನ್ನೋನೇ ಹೀರೋ ಆಗಿದ್ದ. ಆ ಹೀರೋಯಿನ್ನು ಈ ಅಣ್ಣ ಆ ಹೀರೋ ಜೊತೆ ಏನ್ ಸೊಗಸಾಗಿ ಅಭಿನಯ ಮಾಡ್ತಾ ಇದ್ರು ಅಂದ್ರೆ, ಆಹಾ, ಅವ್ರ ಹಾಡು, ಅವ್ರ ಅಭಿನಯ.
ಮುತ್ತು ಮುತ್ತು ಮಾತೆ ಮುತ್ತು, ನಿನ್ನ ಮುತ್ತು ತಂದ ಮತ್ತು.
ಏಯ್, ಇಷ್ಟೊತ್ತು ಎಲ್ಲ ಹೋಗಿದೆ?
ಹೊಡಿಬೇಡಣ್ಣ, ವರ್ಕ್ಶಾಪ್ ಕೆಲಸ ಮುಗಿಸ್ಕೊಂಡು ಈಗ ತಾನೇ ಬರ್ತಾ ಇದ್ದೀನಿ.
ಏ ರಘು, ಆ ವರ್ಕ್ಶಾಪಿನ ಕೆಲಸಕ್ಕೆ ರಾಜೀನಾಮೆ ಕೊಡುವಂತಾನೆ ನಿನ್ನ ಕಾಲೇಜಿಗೆ ಸೇರಿಸಿದ್ದು ನೋಡ. ನನಗೀಗ ತಿಂಗಳಿಗೆ ಸಾವಿರಾರು ರೂಪಾಯಿ ಸಂಬಳ ಬರ್ತಾ ಇದೆ. ನನ್ನಂತ ಒಬ್ಬ ಆಫೀಸರ್ ತಮ್ಮ ಹೀಗೆ ದಿನಗೂಲಿ ಯಾವ ಆ ವರ್ಕ್ಶಾಪ್ನಲ್ಲಿ ದುಡಿತಾ ಇದ್ದಾನೆ ಅಂದ್ರೆ ನೋಡಿ ಜನ ಎಲ್ಲ ಆಡ್ಕೊಂಡು ನಗಲ್ವೇನೋ?
ಆಗ ನನಗೆ ಎಷ್ಟು ಹಿಂಸೆ ಆಗುತ್ತೆ ಗೊತ್ತೇನಾ? ನೋಡು, ಇವತ್ತಿಂದ ಆ ಹೀನ ವರ್ಕ್ಶಾಪ್ನ ಕೆಲಸಕ್ಕೆ ರಾಜೀನಾಮೆ ಕೊಟ್ಬಿಡು. This is my order, understand?
ಅಣ್ಣ ಅಣ್ಣ, ವರ್ಕ್ಶಾಪಿನ ಕೆಲಸನ ಹೀನ ಕೆಲಸ ಅಂತ ಹೇಳ್ಬೇಡಣ್ಣ. ಇದರಿಂದ ನನ್ನ ಮನ್ಸಿಗೆ ತುಂಬಾ ನೋವಾಗುತ್ತಣ್ಣ. ಅಣ್ಣ, ನಾನು ದುಡಿದ ವರ್ಕ್ಶಾಪಿನ ಹಣದಿಂದಲೇ ನಮ್ಮ ಮನೆ ನಡೀತಾ ಇದ್ದಿದ್ದು. ಅಷ್ಟೇ ಯಾಕಣ್ಣ, ನಿನ್ನ ಶಿಕ್ಷಣ ಪೂರ್ತಿ ಆಗೋದಕ್ಕೂ ಅದೇ ವರ್ಕ್ಶಾಪಿನ ಹಣ ಕಾರಣ ಅನ್ನೋದನ್ನ ನೀನ್ ಮರಿಬೇಡಣ್ಣ, ಮರಿಬೇಡ. ಹೌದಣ್ಣ, ಇವಾಗ ನಿನಗೆ ಸಾವಿರಾರು ರೂಪಾಯಿ ಬರೋ ಸಂಬಳ ಸಿಕ್ಕಿದೆ, ಆದ್ರೆ ಸಂತೋಷ. ಆದ್ರೆ ನಿನಗೆ ಆಫೀಸರ್ ಕೆಲಸ ಸಿಗೋದಕ್ಕೆ ನಿನ್ನಿಂದ ಹೀನ ಉದ್ಯೋಗ ಅಂತ ಕರ್ಸ್ಕೋತಾ ಇರೋ ಆ ವರ್ಕ್ಶಾಪಿನ ದುಡಿಮೆ ಹಣನೇ ಕಾರಣ ಅನ್ನೋದನ್ನ ನೀನ್ ಮರಿಬೇಡಣ್ಣ. ಅಣ್ಣ, ನಿನ್ ಕೈ ಮುಗಿದ್ ಕೇಳ್ಕೊತೀನಿ ಅಣ್ಣ, ನಿನ್ ಕೈ ಮುಗಿದ್ ಕೇಳ್ಕೊತೀನಿ.
ರಘು, ನಾಲ್ಗೆ ಜಾರಿ ಏನೋ ತಪ್ಪು ಮಾತಾಡ್ಬಿಟ್ಟೆ ಕಣ, ನನ್ನ ಕ್ಷಮಿಸ್ಬಿಡು ರಘು, ನನ್ನ ಕ್ಷಮಿಸ್ಬಿಡು. ನಿನ್ನ ಉದ್ಯೋಗನ ಈನ ಉದ್ಯೋಗ ಅಂತ ಕರೆದದ್ದು ನನ್ನ ಮೂರ್ಖತನ ಕಣ. ನೋಡು, ವಯಸ್ಸಿನಲ್ಲಿ ನನಗಿಂತ ನಿನಗಿಂತ ಹಿರಿಯನಾದ್ರೂ ನಿನ್ನಲ್ಲಿರುವ ವಿವೇಕ ಅನುಭವ ನನಗೆ ಬರಲಿಲ್ಲ ಕಣ. ಆದರೂ ನಿನ್ನ ವಿದ್ಯಾಭ್ಯಾಸ ಎಲ್ಲಿ ಸರಿಯಾಗಿ ಸಾಗಲ್ವ ಅನ್ನೋ ದೃಷ್ಟಿಲಿ ಆ ರೀತಿ ಮಾತಾಡ್ಬಿಟ್ಟೆ ರಘು. ದಯವಿಟ್ಟು ನನ್ನ ಕ್ಷಮಿಸ್ಬಿಡು ರಘು, ಕ್ಷಮಿಸ್ಬಿಡು.
ಆಯ್ತಣ್ಣ,
ನೋಡು, ಇನ್ನು ಮುಂದೆ ಆ ವರ್ಕ್ಶಾಪಿನ ಕೆಲಸಕ್ಕೆ ರಾಜೀನಾಮೆ ಕೊಟ್ಬಿಡು ರಘು, ರಾಜೀನಾಮೆ ಕೊಟ್ಬಿಡು.
ಆಯ್ತಣ್ಣ, ನಿನ್ನ ಆಜ್ಞೆ ಅಂತಾನೆ ನಡ್ಕೋತೀನಿ.
ಸರಿ, ನನಗಿನ್ನು ಆಫೀಸ್ಗೆ ಟೈಮ್ ಆಗ್ತೈತೆ. ನೋಡು, ನಿನಗೂ ಕಾಲೇಜಿಗೆ ಟೈಮ್ ಆಗುತ್ತೆ. ಒಳಗಡೆ ನೀನು ಎತ್ಕೆ ಇದ್ದಾಳೆ, ಊಟ ಹಾಕಿಸ್ಕೊಂಡು ಮಾಡ್ಕೊಂಡು ಕಾಲೇಜ್ಗೆ ಹೋಗೋ.
ಆಯ್ತಣ್ಣ, ಆಯ್ತಣ್ಣ, ಬಾಯ್ ಅಣ್ಣ.
ನಾನು ಇನ್ನು ಬರಲಾ? ಬಾಯ್ ಕಣ, ಸಿ you. Raghu,
ಅಣ್ಣ,
ಈ ವರ್ಷ PUC ಪರೀಕ್ಷೆಯಲ್ಲಿ ನೀನೇ ಫಸ್ಟ್ ರ್ಯಾಂಕಲ್ಲಿ ಪಾಸ್ ಆಗ್ಬೇಕು ಕಣೋ. ಅದೇ ಈ ಅಣ್ಣನ ಆಸೆ ಕಣೋ.
ಎಲ್ಲ ನಿಮ್ಮ ಆಶೀರ್ವಾದ ಅಣ್ಣ, ಪ್ರಯತ್ನ ಪಡ್ತೀನಿ.
Okay, bye, see you.
ಬಾಯ್ ಅಣ್ಣ. ಅದಕ್ಕೆ
ಓ ಬಾ ರಘು, ಹೀಗ್ ಬಂದ್ಯಾ?
ಹೌದಮ್ಮ, ಅಮ್ಮ ಇಲ್ವೇನಮ್ಮ ಮನೇಲಿ?
ಎಲ್ರೂ ಬೆಟ್ಟದ ನರಸಿಂಹಸ್ವಾಮಿ ಪೂಜೆಗೆ ಹೋಗಿದ್ದಾರೆ ಕಣಪ್ಪ.
ಹೌದಾ? ನನ್ ಊಟಕ್ಕಾಗ್ದೆ ಹೊರಟೋದ್ರ?
ಯಾಕೆ ರಘು, ನಿನ್ಗೆ ಊಟಕ್ಕೆ ಬಡ್ಸೋದಕ್ಕೆ ನಾನಿಲ್ವಾ? ನಾನು ಊಟ ಬಡಿಸಿದ್ರೆ ರುಚಿಸೋದಿಲ್ವೋ ಅಥವಾ ನನ್ನ ಮೇಲೆ ಪ್ರೀತಿನೇ ಇಲ್ವೋ?
ಯಾಕಮ್ಮ ಅಗಂತ್ಯ? ಅದಕ್ಕೆ ಅಂದ್ರೆ ಎತ್ತಮ್ಮ ಅಂತ ಶಾಸ್ತ್ರವೇ ಹೇಳಿರುತ್ತೆ. ಅಂಥದ್ರಲ್ಲಿ ನೀವು ನೀಡೋ ಅನ್ನ ನನಗೆ ವಿಷ ಆಗೋದುಂಟೇನಮ್ಮ? ಅದಕ್ಕೆ ನನಗೆ ನಿಮ್ಮ ಮೇಲೆ ಪ್ರೀತಿ, ಅಭಿಮಾನ, ವಿಶ್ವಾಸ ಎಲ್ಲವೂ ಇದೆ. ಅದಕ್ಕೆ
ಆಹಾಹಾಹಾಹಾ, ಇದೆಲ್ಲ ಬರೀ ಕೃತಕವಾದ ತೋರ್ಕೆ ಪ್ರೀತಿ ಮಾತ್ರ. ನಿನಗೆ ನಿಜವಾಗ್ಲೂ ನನ್ನ ಮೇಲೆ ಪ್ರೀತಿನೇ ಇದ್ದಿದ್ರೆ ಯಾವಾಗಲೂ ನನ್ನ ಪಕ್ಕ ಕೂತ್ಕೊಂಡು ಅಪ್ಪಿ ಮುದ್ದಾಡ್ತಾ ನಗ್ನಗ್ತಾ ಮಾತಾಡ್ತಿದ್ದೆ. ನಿಂಗೆ ನನ್ನ ಮೇಲೆ ನಿಜವಾದ ಪ್ರೀತಿನೇ ಇಲ್ಲ ಅಂದಮೇಲೆ ಅದೆಲ್ಲ ಹೇಗೆ ಸಾಧ್ಯ? ಬಿಡು ರಘು, ಬಿಡು.
ಕ್ಷಮಿಸು ಅದಕ್ಕೆ. ಯಾವಾಗಲೂ ಕಾಲೇಜು ವರ್ಕ್ಶಾಪು ಅಂತ ಓಡಾಡ್ತಿದ್ದ ನನಗೆ ನಿಮ್ಮ ಜೊತೆ ಮಾತಾಡಲು ಹೆಚ್ಚು ಸಮಯವೇ ಸಿಕ್ಕಿರ್ಲಿಲ್ಲ. ಹೇಗೋ ಅಣ್ಣ ಈಗ ವರ್ಕ್ಶಾಪಿನ ಕೆಲಸಕ್ಕೆ ರಾಜೀನಾಮೆ ಕೊಡ್ಸಿದ್ದಾನೆ. ಇನ್ಮೇಲೆ ಕಾಲೇಜ್ ಮುಗಿಸ್ಕೊಂಡು ಬಂದ ತಕ್ಷಣ ನಿಮ್ ಜೊತೆ ನಗ್ನಗ್ತಾ ಮಾತಾಡ್ತಾ ಕೂತ್ಬಿಡ್ತೀನಿ.
ನಿಜವಾಗ್ಲೂ?
ಹೌದು ಅದಕ್ಕೆ, ನಿಮ್ಮ ಆಣೆಗೂ ನಿಜ.
ಹೋ Raghu, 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 really you so sweet. Raghu, ನೀನು ಎಷ್ಟು ಮುದ್ದಾಗಿದ್ಯಾ ಗೊತ್ತಾ? ಈ ನಿನ್ನ ದೇಹದ ಕಾಂತಿ ಎಷ್ಟು ಮಧುರವಾಗಿದೆ ಗೊತ್ತಾ? ರಘು ನೋಡು, ನಿಮ್ಮಣ್ಣ ಅಂತೂ ರಸಿಕತೆನೇ ಇಲ್ದಿರೋ ಅರಸಿಕರು. ಯಾವಾಗಲೂ ಆಫೀಸು, ಡ್ಯೂಟಿ, ಡ್ಯೂಟಿ, ಆಫೀಸು ಅಂತ ಸಾಯ್ತಾ ಇರ್ತಾರೆ. ಅಲ್ಲ ರಘು, ನನಗೂ ಆಸೆ ಆಕಾಂಕ್ಷೆ ಕನಸ್ಗಳಿರೋದಿಲ್ವಾ ಹೇಳು? ನನಗೂ ಸುಖ ಬೇಕು, ಶೃಂಗಾರ ಬೇಕು ಅಂತ ಅನ್ಸೋದಿಲ್ವಾ? ನನಗೆ ನಿನ್ನಿಂದ ತೃಪ್ತಿ ಕೊಡ್ತೀಯ ರಘು? ಕಮಾನ್ ರಘು.
ಅತ್ತೆ ಕೈ ಬಿಡಮ್ಮ, ಏನ್ ಮಾಡ್ತಾ ಇದ್ದೀರಾ ನೀವು? ನೀವು ನಮ್ಮ ಅಣ್ಣನ ಹೆಂಡತಿ, ನನಗೆ ತಾಯಿ ಸಮಾನ. ಈಗಿರುವಾಗ ನಿಮ್ಮ ಮೇಲೆ ಕಾಮದೃಷ್ಟಿ ಬೀರಿ ನಾನು ಯಾವ ನರ್ಕಕ್ಕೆ ಹೋಗ್ಲಿ? ಬೇಡ ತಾಯಿ ಬೇಡ, ನಿನ್ ಕೈ ಮುಗಿದು ಕೇಳ್ಕೊತೀನಿ, ದಯವಿಟ್ಟು ನಮ್ಮ ಅಣ್ಣಗೆ ಕೇಳುವಾಗ ಕೆಟ್ಟ ವಿಚಾರನ ಮಾಡಬೇಡಿ.
ಅಯ್ಯೋ ನನ್ನ ಮುದ್ದು ಚಿನ್ನು ಮರಿ, ಕಾಮಿನಿಯ ಪ್ರೇಮದಲ್ಲಿ ಪಾಪ ಪುಣ್ಯ ಅನ್ನೋದಿರೋದಿಲ್ಲ. ಬಂಧು ಬಾಂಧವರು ಅನ್ನೋ ಸಂಬಂಧದ ವ್ಯತ್ಯಾಸನೂ ಇರಲ್ಲ ಚಿನ್ನ. ನೋಡು, ಅದ್ಯಾವುದೋ ಹಳೆ ಗೊಡ್ಡು ಪುರಾಣದ ಹುಚ್ಚು ಧರ್ಮನೆಲ್ಲ ನಂಬ್ಕೊಂಡು ನೆಚ್ಚಿ ಬಂದಿರೋ ಈ ಹೆಣ್ಣನ್ನ ದೂರ ತಳ್ಳಿ ತಟ್ಟು ಕೆಲಸ ಮಾಡ್ಕೋಬೇಡ. ಜಾಣನಾಗಿ ನನ್ನ ಆಸೆ ಆಕಾಂಕ್ಷೆಗಳನ್ನ ಈಡೇರ್ಸು ರಘು.
ಅತ್ತೆ ಸಾಕ್ ಮಾಡಮ್ಮ ನಿನ್ ದುರುಪದೇಶನ. ಇನ್ ಯಾವತ್ತಾದ್ರೂ ಇಂಥ ದುರ್ವಿಚಾರಕ್ಕೆ ಮನ್ಸು ಮಾಡಿದ್ದೆ ಅಂದ್ರೆ ಅಣ್ಣನ ಹತ್ರ ವಿಚಾರ ಹೇಳಿ ನಿಮ್ ಕೆನ್ನಾಗೆ ಬಡಿಸ್ಬೇಕಾಗುತ್ತೆ, ಹುಷಾರ್.
ನಾನು ನಿನ್ ಕಾಲೇಜ್ಗೆ ಹೋಗಿದ್ ಬರ್ತೀನಿ.
ರಘು, ಊಟ ಮಾಡ್ದೇನೆ ಕಾಲೇಜ್ಗೆ ಹೋಗ್ತೀಯಾ? ಬಾಯ್ ಬಾ ಚಿನ್ನ. ನೋಡು, ಇನ್ನು ಚಿಕ್ಕವನು, ನಿನಗೇನು ತಿಳಿಯೋದಿಲ್ಲ. ಊಟ ಬಡಿಸ್ತಾ ನಿನಗೆ ನಾನು ಟ್ರೈನಿಂಗ್ ಕೊಡ್ತೀನಿ.
ಬೇಡ ತಾಯಿ ಬೇಡ, ಬೆಂಕಿ ಹಚ್ಕೊಂಡು ನಿನ್ ಟ್ರೈನಿಂಗ್ಗೆ. ಇವಾಗ ನಿಮ್ ಮನ್ಸಲ್ಲಿ ದುರ್ವಿಚಾರ ಸುಳ್ದಾಡ್ತಾ ಇದೆ. ಇಂಥ ಟೈಮಲ್ಲಿ ನಿಮ್ ಕೈಯಿಂದ ಊಟ ಮಾಡಿದ್ರೆ ನನ್ನಲ್ಲೂ ಅಂತದೇ ಗುಣ ಉಟ್ಕೊಬಿಡುತ್ತೆ. ನಾನಿನ್ ಬರ್ತೀನಿ.
ರಘು, ಹಾಗಾದ್ರೆ ನಾನು ಬಡಿಸೋ ಅನ್ನನ ಊಟ ಮಾಡಲ್ಲ ಅಂತೀಯಾ?
ಊಟ ಮಾಡ್ತೀನಿ, ಆದ್ರೆ ಈಗಲ್ಲ. ಎಂದು ನಿಮ್ಮ ಮನದ ದುರ್ಬುದ್ಧಿ ಅಳಿದು ಹೋಗಿ ನನ್ನನ್ನ ಮಗ ಅಂತ ಅರ್ಥ ಮಾಡ್ಕೋತೀರೋ ಅವತ್ತು ನಿಮ್ ಕೈಯಿಂದ ಊಟ ಮಾಡ್ತೀನಿ. ಆದಷ್ಟು ಬೇಗ ಆ ಭಗವಂತ ನಿಮ್ಗೆ ಆ ಬುದ್ಧಿ ಕೊಡ್ಲಿ ಅಂತ ಕೇಳ್ಕೊಂಡು ಇವತ್ತು ಉಪವಾಸ ಇರ್ತೀನಿ. ನಿಮ್ಗೊಂದು ದೊಡ್ಡ ನಮಸ್ಕಾರ.
ಹೇ ಹೇ ರಘು, ರಘು ನಿಂತ್ಕೋ, ರಘು.
Good bye.
ನನ್ನನ್ನೇ ತಿರಸ್ಕರಿಸಿ ಹೋಗ್ತಾ ಇದೆಯಲ್ಲ, ಹೋಗು. <laughs> ನಿನ್ನಣ್ಣನ ಹತ್ರ ಹೇಗೆ ಹೇಳಿ ಈ ವಿಚಾರನ ಸರಿಪಡಿಸ್ಬೇಕು ಅಂತ ಈ ಚಂದ್ರಿಗೆ ಛಾಯಾಗೂ ಚೆನ್ನಾಗೊತ್ತು. <laughs>